ಉಸ್ಸಪ್ಪ, ಅಯ್ಯೋ ಕೆಲಸ ಮಾಡಿ ಮಾಡಿ ಸಾಕಾಗೋಗೈತೆ ಹೋಗ ಮರೆ. ಹಾಂ, ಮರ್ತೋಗ್ಬಿಡ್ತಿದ್ನಲ್ಲಪ್ಪ, ಇಲ್ಲ ಮನೆಗೆ ತಗೊಂಡೋಗ್ತಿದ್ನಲ್ಲ ಇಷ್ಟು ದುಡ್ಡು. ಆ ಎಲ್ಲೂ ತಾಕ್ಲಿ ಎಲ್ಲೂ ತಾಕ್ಲಿ, ಎಲ್ಲಿಡ್ಲಿ ಎಲ್ಲಿಡ್ಲಿ? ನನ್ನ ಹೆಂಡತಿ ನೋಡ್ಬಿಟ್ರೆ ಸಾನೆ ಕಷ್ಟ. ಒಂದೇ ತ ಊತಾಕ್ಬಿಟ್ರು ಏನಿದು ಗುಂಡಿ ತೋಡೋದು ಮಾಡೋದು ಅಂತ ನನ್ನ ಹೆಂಡತಿ ಕಸ ಗುಡ್ಸಾಕ್ಬೇಕಾದ್ರೆ ಗೊತ್ತಿದ್ದಾಗೋಯ್ತೈತಿ. ಇಲ್ಲಿಲ್ಲ, ಏನು ಮಾಡೋದು? ಆ ಕಡೆ ತೋಡ್ಲಾ ಇಲ್ಲ ಈ ಕಡೆ ತೋಡ್ಲಾ? ತೋಡ್ಬಿಟ್ಟು ಊತಾಕಿದ್ರೇ ಸರಿ. ಗಿಡ ಮಳೆಯಲ್ಲಿ ಹಾಂ ತೋಡಾಕ್ಬಿಡ್ತೀನಿ ತಡಿ. ಈ ಕಡೆ ಏ ಬೇಡ, ಈ ಕಡೆನೇ ಕೊ- ತೋಡುಮ. ಆ ಅದ್ರ ಮೇಲೆ ಯಾವ್ದಾರ ಕಲ್ಲುಗಳಿದ್ರೆ ಎತ್ಕೊಬಂದು ಇಕ್ಬಿಡ್ಮ ಗುರ್ತುಗೆ. ಆ ಇಷ್ಟು ಗಿಡದಲ್ಲಿ ಎಲ್ಲಿ ಅಂತ ಗೊತ್ತಾದ್ದು ಗೊತ್ತಾಗಕ್ಕಿಲ್ಲ, ಸುಮ್ಕಿರು.
ಇಲ್ಲೇ ಇಟ್ಟಿದ್ನಲ್ಲಪ್ಪ ಚಡಿ ಜೋಬ್ ಒಳಗಡೆ, ತಗೊಂಡೋಯ್ತು. ಆಹಾ, ಸಿಕ್ತು. ಆ ಈ ದುಡ್ಡನ್ನ ನೋಡ್ಬಿಟ್ರೆ ಮುಗ್ದೋಯ್ತು ಕತೆ. ನನಗೆ ಕುಡಿಯೋಕ್ಕೂ ಬಿಡಲ್ಲ, ಬಿಡಿ ಸೇದಕ್ಕೂ ಬಿಡಲ್ಲ ನನ್ನೆಂಡ್ರು ತಿನ್ನೋಳು. ಏ ಕಾವ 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 ಕೊಡು, ಆ ಸಂಘ ಕಟ್ಟಬೇಕು, ಈ ಸಂಘ ಕಟ್ಟಬೇಕು, ಹೊಸ ಸೀರೆ ತಗೋಬೇಕು. ಅಬಾಬಾಬಾಬಾಬಾ, ಅಕ್ಕಪಕ್ಕದವ್ರ ಮಾತು ಕೇಳಿ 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 ಆ ಎಲ್ಲನೂ ನನ್ನ ಹತ್ರ ಒಂದು ರೂಪಾಯಿ ಬಿಡ್ದೋದಂಗೆ ದೋಚ್ಕೊಂಡ್ಬಿಡ್ತಾಳೆ. ಇದನ್ನ ಇಲ್ಲೇ ಇಟ್ಬಿಡೋಣ. ಹಾ, ಇದ್ರ ಮೇಲೆ ಮುಳ್ಳು ಒಂಚೂರು ಕಲ್ಲು ಎಲ್ಲ ಇಟ್ಬಿಟ್ರೆ ಗೊತ್ತಾಗುತ್ತೆ ನಳಕ್ಕೆ. ಲಕ್ಷ್ಮಿ ನಮ್ಮವ್ವ ತಾಯಿ, ನನ್ನನ್ನಂತೂ ಬಿಟ್ಟು ಹೋಗ್ಬೇಡ. ಹಾಂ, ನಿನ್ನಿಂದ ನನಗೆ ಬಿಜಾನ್ ಕೆಲಸ ಆಗೋದೈತಿ. ನನಗೆ ನಂಗೆ ಒಂದು ನೈಂಟಿ ಹೊಡೆದಿಲ್ಲ ಅಂದ್ರೂ ತಲೆ ದಿಮ್ ಅಂತಿರ್ತೈತಿ. ಹಾಂ, ಏನೂ ಆಗಕ್ಕಿಲ್ಲ. ಹ್ಞೂ, ಸುಮ್ಕಿರವ, ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ಬೇಡ. ಇಲ್ಲಿ ಬಗ್ಬಿಟ್ಟು ಇದೇ ಗಿಡದಿಂದನೇ ಹಾಂ ಇಟ್ಟು ಬಿಡೋಣ.
ಇವತ್ತೇನಾದ್ರೂ ಮಾಡಿ ಅವನ ಹತ್ರನೂ ಒಂದೇ ಒಂದು ಹತ್ತೈವತ್ತು ರೂಪಾಯಿ ಕೊಡವ ಅಂತ ಹೇಳ್ಬಿಟ್ಟು ಈಸ್ಕೊಂಡ್ಬಿಡ್ಬೇಕು ಕಣೋ. ನಮ್ಮ ಮನೆಯವರು ಗಣೇಶ ಹಬ್ಬಕ್ಕೆ ಗಣೇಶನ್ ಕೂರ್ಸಕ್ಕೆ ಕೊಟ್ಟಿಲ್ಲ ಅಂದ್ರೆ ಚೆನ್ನಾಗಿ ಕಾಣಕ್ಕಿಲ್ಲ. ಆ ಹತ್ತೈವತ್ತು ರೂಪಾಯಿ ಕೊಡವ ನಿಂದ ಅಮ್ಮಯ್ಯ ಅಂದ್ಬಿಟ್ಟು ಈಸ್ಕೊಂಡು ನನ್ನ ಫ್ರೆಂಡ್ಸ್ಗೆಲ್ಲ ನಮ್ಮ ಮನೆಯಿಂದನೂ ಹತ್ತು ರೂಪಾಯಿ ಕೊಟ್ಟವ್ರು ಕಣೋ ನಮ್ಮ ಮನೇಲೂ ಅಂತ ಹೇಳ್ತೀನಿ. ಹಾ, ನಮ್ಮನೆ ಕಷ್ಟ ಏನು ಅಂತ ನನ್ನ ಫ್ರೆಂಡು ಗೊತ್ತೇ ಗೊತ್ತಿರತ್ತೆ. ಇದೇನಿದು, ಅಪ್ಪ ಏನೋ ಮಾಡ್ತಿರಂಗೈತೆ? ಅಯ್ಯೋ ಅಯ್ಯೋ ಅಯ್ಯೋ, ಕೈಯಲ್ಲಿ ಅಷ್ಟೊಂದು ದುಡ್ಡು ಇಟ್ಕೊಂಡು ಅಪ್ಪಯ್ಯ ಏನ್ ಮಾಡ್ತಾವ್ನೆ ಒಂದು ತಿಳಿತಾ ಇಲ್ಲ. ಅವಯ್ಯನಿಗೆ ಇದೇನಾದ್ರೂ ಗೊತ್ತಾ ಅಥವಾ ಗೊತ್ತಿಲ್ವಾ? ತಡಿ, ಅಪ್ಪಯ್ಯ ಏನ್ ಮಾಡ್ತೈತೆ ಅಂತ ಇಲ್ಲೇ ನಿಂತ್ಕೊಂಡು ನೋಡ್ಮ. ಅಲ್ಲ, ಅಪ್ಪಯ್ಯ ಆ ಗಿಡದ ಮಧ್ಯೆ ಕುತ್ಕೊಂಡು ಏನ್ ಮಾಡ್ತೈತೆ ಅಂತ?
ಆ ಇದೇ ಸರಿಯಾದ ಜಾಗ. ತಡಿ, ಹಾಂ, ಒಂಚೂರು ಮುಳ್ಳು ಕಲ್ಲು ಎತ್ಕೊ ಬತ್ತೀನಿ. ಇಲ್ಲೇ ನೀಟಾಗಿ ಮುಚ್ಚಾಕಿದ್ರೆ ಗೊತ್ತಾಗುತ್ತೆ. ಮತ್ತ ಮನೆ ಎದುರಿಗಿದ್ರೆ ಒಂಚೂರು ಭಯನೂ ಕಡಿಮೆ ಆಗೋಯ್ತೈತಿ. ಹಾ, ಇದ್ರ ಮೇಲೆ ಒಂಚೂರು ಮುಳ್ಳು ಕಲ್ಲು ಆ, ಎಲ್ಲೈತೆ? ಆ ಆ ಕಡೆ ಐತೆ, ಇರು ಹೋಯ್ತೀನಿ. ಹೋಗಿ ಎತ್ಕೊಬಂದು ಮೊದಲು ಮುಚ್ಚಿಟ್ಬಿಡ್ಬೇಕು ಕಣಪ್ಪ.
ಅಯ್ಯೋ ಅಪ್ಪ ಅಲ್ಲೇ ದುಡ್ಡು ಇಟ್ಟೈತೆ, ಯಾಕಂಗ್ ಮಾಡ್ತಿದ್ದು? ಏನು ಒಂದು ಗೊತ್ತೈತಲ್ವಲ್ಲ?
ಹಾ, ಈ ಮುಳ್ಳುವೆ ಕಲ್ಲುವೆ ಇದ್ರ ಮೇಲೆ ಇಟ್ಬಿಟ್ರೆ ಯಾರಿಗೂ ಗೊತ್ತಾಗಕ್ಕಿಲ್ಲ. ಹಾ, ಸುಮ್ಮನೆ ಏನೋ ಕಲ್ಲು ಮಣ್ಣು ಹಾಕವ್ರೆ ಅಂತ ತಿಳ್ಕೊತಾಳೆ ನನ್ನ ಹೆಂಡ್ತಿ. ಅದೆಂಗ್ ದುಡ್ಡು ಕಿತ್ಕೊಂಡವಳು ಕಿತ್ಕೊಳ್ಳಿ. ಆ, ಯಾವಾಗ ನೋಡು ಕಿತ್ಕೊಳ್ಳೋದು ಗಂಡನ ಜೋಬಲ್ಲಿ ಎಲ್ಲಿ ಎಷ್ಟು ಮಡ್ಗವನೆ, ಇಲ್ಲ ಅಂದ್ರೆ ಅಲ್ಲಿ ಇಲ್ಲಿ ಅಂತ ಚಾಪೆ ಕೆಳಗಡೆನೋ ದಿಮ್ ಕೆಳಗಡೆನೋ ಬರೀ ಹುಡ್ಕೋ ಎತ್ಕೊಂಡ್ ಮಾಡ್ತಾನೆ ಇರ್ತಾಳೆ. ಕುಡಿಯೋಕ್ಕೂ ಬಿಡಲ್ಲ. ಅದೆಂತ ಬಜಾರಿ ಎಂಟಿ ಕಟ್ಕೊಂಡ್ಬಿಟ್ಟಿದ್ದೇನೋ ಒಂದು ಗೊತ್ತಿಲ್ಲ ನನಗೆ.
ಇವಾಗ ಇದ್ರ ಮೇಲೆ ಕಲ್ಲು ಹಾಕ್ಬಿಟ್ರೆ ಸರಿ ಹೋಯ್ತೈತಿ. <laughs> ಇವಾಗ ಇವಾಗ ಕಿತ್ಕೊಳ್ಳಿ ನನ್ನ ಹೆಂಡತಿ. ಅದೇನು ಕಿತ್ಕೊಂಡಳು? ಅದಕ್ಕೆ ಅವಳು ಕೊಡ್ಬೇಕಾಗಿರೋದು ನೂರು ರೂಪಾಯಿ ಮಾತ್ರ ಜೋಬಲ್ಲಿ ಇಟ್ಕೊಂಡಿದ್ದೀನಿ. ಹಾಂ, ಮಿಕ್ಕಿದೆಲ್ಲ ಈ ಕಲ್ಲು ಕೆಳಗಡೆ ಇಟ್ಟುಬಿಟ್ಟಿದ್ದೀನಿ. ಕಿತ್ಕೊಳ್ಳಿ, ನೂರು ರೂಪಾಯಿ ತಾನೇ ಅವಳು ಕೊಡ್ಬೇಕಾಗಿರೋದು ಕಾಸು ಕೊಟ್ಟು ಬಿಡ್ತೀನಿ. ಅದೇ ಹೆಂಗೆ ತಾನೇ ಕಿತ್ಕೊಂಡವಳು? ಕಷ್ಟಪಟ್ಟು ಎರಡೆರಡು ಕೂಲಿ ಮಾಡ್ಕೊ ಬರ್ತೀನಿ. ಹಾಂ ಹಾಂ, ಬೆಳಗಿಂದ ಮಧ್ಯಾಹ್ನಕ್ಕೊಂದು, ಮಧ್ಯಾಹ್ನದಿಂದ ಸಂಜೆಗೊಂದು ಅಂತ. ಹಂಗಿದ್ರೂ ಎರಡು ಕೂಲಿದು ಅವಳಿಗೆ ಬೇಕು ಅಂದರೆ ಹೆಂಗಪ್ಪ? ನಮಗೂ ಮೈ ಕೈ ತುಂಬ ನೋಯ್ತಾ ಇರ್ತದೆ, ತಲೆಗೆ ನೂರ ಎಂಟು ಟೆನ್ಷನ್ ಇರ್ತವೆ. ಅದಕ್ಕೆ ಏನಪ್ಪ ನನ್ಗೆ ಆವಾಗಲೇ ನಾನು ಕುಡ್ದು ಕುಡ್ದು ಅಭ್ಯಾಸ, ಸೇದಿ ಅಭ್ಯಾಸ. ನನ್ಗೇನು ಹಪ್ಪ ಹಿಂದು ಮುಂದು ಅವ್ರು ಯಾರು ಇದ್ರ ಈ ಥರ ಎಲ್ಲ ಹೇಳ್ಕೊಟ್ಟು ಮಾಡಿ ಹಿಂಗೆ ಹೋಗ್ರಪ್ಪ, ಇಲ್ಲ ಹಿಂಗೆ ಈ ಸ್ಕೂಲ್ ಪರ್ ಸ್ಕೂಲ್ ಅಂತ ಕಳಿಸಿ ಮಾಡಿದ್ರೆ ನಮಗೂ ನೀಟಾಗಿ ಬುದ್ಧಿ ಕಲಿತಿದ್ದು. ಇವಾಗ ಕಲ್ತ್ಬಿಟ್ಟಿದ್ದೀವಿ ಸಡನ್ನಾಗಿ ಬುಡಿಯೋ ಅಂದ್ರೆ ಹೆಂಗ್ ಬುಡಕದ್ದು? ಅಯ್ಯೋ ಆಗೋಕಿಲ್ಲಕಪ್ಪ.
ಅಯ್ಯೋ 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 ಅಪ್ಪ, ನೀನು ಈ ತರ ಬೇರೆ ಕೆಲಸ ಮಾಡ್ತಿದ್ಯಾ? ಎಷ್ಟ್ ದಿನ ತವಿಂದ ಅಮ್ಮನ್ಗೆ ಕಾಣ್ದೇವ್ದಂಗೆ ಈ ತರ ಮುಚ್ಚಿಡ್ತಿದ್ಯಾ ದುಡ್ಡನ್ನ? ಅಯ್ಯೋ ಎಷ್ಟು ದುಡ್ಡು ದುಡ್ಡಿಟ್ಟಿದ್ಯಾ ಪಾಪ. ನಮ್ಮಮ್ಮ ಹಬ್ಬಕ್ಕೆ ಒಂದ್ ಸೀರೆನೂ ತಗೊಳಲ್ಲ, ಎಷ್ಟ್ ಸಲಿ ಕೇಳಿದಾಳೆ. ಆ ಒಂದ್ ಸೀರೆ ಕೊಡ್ಸ್ರಿ ಒಂದ್ ಸೀರೆ ಕೊಡ್ಸಿ ಅಂತ. ಮಾಡ್ತೀನಿ ತಡಿ ನಿನಗೆ. ಆ ಅದೇನ್ ಮಾಡ್ತೀಯ ಮಾಡು, ನಾಳಕ ದುಡ್ಡಿದ್ರೆ ತಾನೆ, ದುಡ್ಡೇ ಇಲ್ಲ ಮಂಗ ಮಾಯ ಮಾಡ್ಬಿಡ್ತೀನಿ. ಆ ಅದನ್ನ ನಾನ್ ಮಾಯ ಮಾಡಿದ್ರೆ ತಪ್ಪೈತೈತೆ. ಅವನ್ನ ಕರ್ಕೊಂಬಂದು ಹಿಂಗಿಂಗೆ ಹಿಂಗಿಂಗೆ ಅಂತ ಹೇಳ್ಬಿಟ್ಟು ಎತ್ಕೊಬಿಟ್ಟು ನಾನು ಒಂದ್ ಹತ್ತು ರೂಪಾಯಿ ಇಸ್ಕೊಬಿಡ್ತೀನಿ. ಒಳ್ಳೆ ಪ್ಲಾನು. ಅಪ್ಪ ನೀನು ಕುಡಿಯೋದಕ್ಕೆ ಇಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡಿಯಾ? ಮಾಡ್ತೀನಿ ಮಾಡ್ತೀನಿ ಇರು. ನೀವಯ್ಯ ಏನ್ ಮಾಡ್ತಾವನೆ? ಏನಯ್ಯ ಮಾಡ್ತಿದ್ಯಾ?
ಅಯ್ಯಯ್ಯೋ, ನನ್ನ ಹೆಂಡ್ರು ಎಲ್ಲನೂ ನೋಡ್ಕೊಬಿಟ್ಲೆ ಹೆಂಗೆ? ಮೊದಲು ಅದನ್ನ ತಿಳ್ಕೊಬೇಕು. ಏ ಏನಿಲ್ಲ ಕಣೆ, ಇವಾಗ ತಾನೇ ಬಂದೆ, ಸುಮ್ಮನೆ ನಿಂತ್ಕೊಂಡಿದ್ದೆ. ಹಾ
ಬಾ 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 ಗೊತ್ತು ಗೊತ್ತು, ಬೀಡಿ ಸೇತ್ಕೊಂಡು ನಿಂತಿದ್ದೆ ಏನು? ಆ ಬರೀ ಇದೇ ಕೆಲಸ ಆಯ್ತು, ಅಲ್ಲೆಲ್ಲ ಹೊಡ್ಕೊ ಬಂದ್ ಸಾಕಾಗಲ್ಲ. ಇಲ್ಲೂನು ಮನೆ ತುಂಬಾ ಎಲ್ಲ ಬರೀ ಹೊಗೆ ಬಿಡ್ತಿ ಬಿಡ್ತೀಯ. ಇನ್ನ ಇಲ್ಲೂನು ಎಲ್ ನೋಡು ಬರೀ ಬೀಡಿ ಪೆಟ್ಟಿ, ಇಲ್ಲ ಅಂದ್ರೆ ಕಡ್ಡಿ, ಇಲ್ಲ ಅದೊಂದು ಮೋಟ್ ಬಿಡಿ. ಏನ್ ಇಷ್ಟು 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 ಉದ್ದ ಇರ್ತವೆ. ಥೂ, ನಿನ್ನ ಎಷ್ಟ್ ಸಲಿ ಹೇಳಿದ್ರು ಅದೇನು ಬಿಡಿ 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 ಅನ್ಕೊಂಡು ಆ ಹೊಗೆ ಬಿಡ್ತಾನೆ ಇರ್ತೀಯ. ನೀನ್ ಯಾವಾಗ ಹೊಗೆ ಹಾಕಿಸ್ಕೊಯ್ತೀಯೋ ಗೊತ್ತಿಲ್ಲ ಮಾತ್ರ. ಹಿಂಗೆ ಹೊಗೆ ಬಿಡ್ತಾರು, ಆಮೇಲೆ ಏನಿಲ್ಲ, ಆ ಹೊಗೆಯಿಂದನೇ ನೀನೇ ಮ್ಯಾಕೊಟ್ ಪಟ್ಟಾರ ಅಂತ ಹೊಂಟೈತಿ.
ಆ ಸದ್ಯಕ್ಕೆ ಆ ನನ್ನ ಹೆಂಡತಿಗೆ ನಾನು ಕಾಸಿಟ್ಟಿದ್ದು ಬಚ್ಚಿಟ್ಟಿದ್ದು ಗೊತ್ತಾಗಿಲ್ಲ ಅನ್ಸುತ್ತೆ. ಹಂಗೆ ಇರ್ಲಿ ಕಣಪ್ಪ. ಅಯ್ಯೋ ದೇವ್ರೆ, ಅವಳಿಗೇನಾರು ಅಪ್ಪಿ ತಪ್ಪಿ ಗೊತ್ತಾಗೋಯ್ತು ಅಂದರೆ ಇಡೀ ಕಾಸನ್ನ ಕಿತ್ಕೊಂಡು ನಂಗೆ ಹತ್ತು ರೂಪಾಯಿ ಕೊಟ್ಲು ಕೊಟ್ಲು ಅಷ್ಟೇ. ಮತ್ತೆ ಒಳಗೆ ಬಂದು ಸೇದ್ರೂ ಯಾವಾಗಯ್ಯ ಅಂತ ಒದ್ದೋಡಿಸ್ತೀಯ, ಇನ್ನೇನು ಮಾಡಾನೆ, ಇಲ್ಲೇ ಸೇದ್ಬಿಟ್ಟು ಬರೋಣ ಅನ್ಕೊಂಡು ಇಲ್ಲೇ ನಿಂತ್ಕೊಂಡಿದ್ದೆ ಸೈಡ್ನಾಗ.
ಹಬ್ಬ ಬತ್ತೈತೆ, ಹ್ಮ್ ಏನಾರು ಕೊಡ್ಮ ಮನೆಗೆ ಮಾಡ್ಮ ದುಡ್ದಿದ್ನ. ಅದ್ ಏನ್ ಮಾಡ್ತಿದ್ಯೋ, ಅಲ್ಲಿ ಕೆಲ್ಸಕ್ಕೆ ಹೋಯ್ತಿದ್ಯೋ, ಅಲ್ಲ ಅಲ್ಲಿ ಅವ್ರ ಇವ್ರ ಜೊತೆ ಕುತ್ಕೊಂಡು ಹಾ ಹಟ್ಟೆ ಹೊಡಿಯಕ್ ಹೋಯ್ತಿದ್ಯೋ ಗೊತ್ತಿಲ್ಲ. ಮನೆಗೆ ಬರೀ ನೂರು ರೂಪಾಯಿ ಕೊಡ್ತಿದ್ಯಲ್ಲ ಸರಿಯಾ? ಹೋಗು ಒಂದೆರಡು ಕೂಲಿಗೆ ಅಂದ್ರೆ ಹೋಗಕ್ಕಿಲ್ಲ ನಾನು, ಒಂದೇ ಕೂಲಿ ಮಾಡೋದು ಆಗಕ್ಕಿಲ್ಲ ಅಂತ ಹೇಳ್ತಿಲ್ಲ ನೀ. ಸರಿ ಬಿಡು ಕಣಯ್ಯ, ನನಗೂ ಕೂಲಿ ಕೆಲಸ ಯಾವ್ದಾರ ಸಿಕ್ಕಿದ್ರೆ ನಾನು ಹೋಗಕ್ಕಿಲ್ವಾ? ಹಾ ಇವಾಗ ಯಾವ್ದು ಕೆಲಸ ಇಲ್ಲ ಕಣ್ ತಗೋ, ಕೆಲಸ ಇದ್ದಿದ್ರೆ ಹೋಗುವೆ.
ನೆಕ್ಸ್ಟ್ ವಾರ ಮಲ್ಲಪ್ಪ ಕಳೆ ಕಿಳಕ್ ಬರ್ಬೇಕು ಕಣವ ಅಂತ ಹೇಳವ್ರೆ. ಹಬ್ಬಕ್ ಮುಂಚೆನಾರ ಕರ್ದಿದ್ರೆ ಒಂದೆರಡು ಕಾಸಾರು ಹಬ್ಬಕ್ಕೆ ಮಾಡ್ಕೊಳ್ವೆ. ಅಯ್ಯೋ ಹೋಗಯ್ಯ, ಇದ್ರಾರ ಕೊಡಯ್ಯ ಮನೆಗೆ.
ಆ ನನ್ನ ಹತ್ರ ಎಲ್ಲಮ್ಮಿ ಬಂದದು? ಏ ಹೋಗು ಹೋಗು, ಕೆಲಸ ನೋಡೋಗು, ಬರೀ ನೂರು ರೂಪಾಯಿ ಐತೆ ಆಟಿಯ.
ಏನ್ ಮಾಡ್ತೀಯ ಮಾಡು, ನಾನು ನೋಡ್ತೀನಿ ಇನ್ನೆಷ್ಟ್ ದಿನ ಆಡಿಯ ಆಡ್ತೀಯ ನೀ ತಾನೆ.
ಏ ಹೋಗಮ್ಮಿ, ಕೆಲಸ ಇದ್ರೆ ನೋಡೋಗು, ಯಾವಾಗ ನೋಡು ಬೈಯದೆ. ಬತ್ತಿ ನೀರು. ಹಾ ಇತ್ಲ ಕಡೆಗೆ ಹೋಗ್ಬಿಟ್ಟು.
ನಿನಗೇನಯ್ಯ ಬರೀ ಉಣ್ಣು ತಿನ್ನು ಇತ್ಲ ಕಡೆಗೆ ಹೋಗು, ಉಣ್ಣು ತಿನ್ನು ಇತ್ಲ ಕಡೆಗೆ ಹೋಗು, ಇನ್ನೇನ್ ಗೊತ್ತು ಹೋಗು.
ಹ್ಮ್ ಬಾಟ್ಲಿ ತಕೊಂಬಂದ್ಬಿಟ್ಟು ಈಕ್ಬಿಡ್ತೀನಿ. ಏ ತಡಿ.
ಬಾ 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 ಬಾ, ನಮ್ಮಪ್ಪ ನಾಟಕ ನಾಟಕ ಆಡ್ತೈತಲ್ಲ ಇಷ್ಟೊಂದು. ಹಾ ತಡಿ ಹೇಳ್ತೀನಿ. ಮನೆ ಗಂಡು ಅದೆಲ್ಲೋಯ್ತು ಏನ್ ಕತೆನೋ, ಬರೀ ಗಣೇಶ ಗಣೇಶ ಅನ್ಕೊಂಡು ಬರೀ ಬೀದ್ ಬೀದಿದ್ರೆ ಸುತ್ತದಂಗ ಆಗೋಗೈತೆ. ಹೋಗಪ್ಪ, ಅಪ್ಪನೂ ಸರಿಲ್ಲ ಮಗನೂ ಸರಿಗಿಲ್ಲ. ಅವಯ್ಯ ನಾನು ಇಲ್ಲೇ ಇವನಿ ಇಲ್ಲ ಕೇಳಿಸ್ತಲ್ಲ, ಎಲ್ಲೆಲ್ಲ ಇದೆಯಾ ಪ್ರವೀಣ? ಅವಯ್ಯ ಇಲ್ಲೇ ಗಿಡದ ಮಧ್ಯೆ ಇದ್ದೀನಿ, ಬರ್ತಾ ಇದ್ದೀನಿ ಇರು. ಅಯ್ಯಯ್ಯಪ್ಪ ಇರ್ಬೇಕು ಕಚ್ಬಿಡ್ತಲ್ಲಪ್ಪ. ಅದ್ ಯಾಕಲ್ಲ ಹೋಗಿದ್ದೆ ಪ್ರವೀಣ? ಅಲ್ಲ ನಿಂಗೆ ಏನ ತಿಕ್ಲ ನಿಂಗೆ? ಆ ಗಿಡದ ಮಧ್ಯೆ ಹೋಗಿ ಕೂತಿದ್ಯಲ್ಲ, ಇರಪರ ಇರಕ್ಕಿಲ್ವೇ? ಆ ಹುಳ ಹುಟ್ಟೆ ಇರ್ತವೆ, ನಿಧಾನಕ್ಕೆ ಎದ್ ಬಾ. ಬಂದೆ ಇರವ. ಇದೊಂದು ಹಾ ಕಡಿತೈತೆ. ಇದ್ಯಾಕೆ ಮಗ ನಿಂಗೆ ಜಾನ್ ಬಿಡ್ವೆ, ಅದ್ಯಾಕೆ ಅಲ್ಲೋ ಕೂತಿದ್ದೆ? ಅವಯ್ಯ ನಿಂಗೊಂದು ಸಿಹಿ ಸುದ್ದಿ ಕೊಡ್ತೀನಿ, ಕೆಳಕ್ಕೆ ಇಳಿದ್ ಬಾ. ಸಿಹಿ ಸುದ್ದಿನ? ಅಯ್ಯೋ ಹೋಗಪ್ಪ, ಸಿಹಿ ಸುದ್ದಿ ಅಂತೆ ಅದೆಲ್ಲ ನಮ್ಮಂತವ್ರಿಗೆಲ್ಲ. ಬಾ, ಆ ಇನ್ನೇನ್ ಮಾಡೋದು, ಗಂಜಿ ಕಾಯಿಸ್ತೀನಿ, ಗಂಜಿನಾದ್ರೂ ಕುಡಿವೆ. ಅವಯ್ಯ ಗಂಜಿ ಕಾಯಿಸೋದು ಏನು ಬೇಡ, ಸುಮ್ಕೆ ಇರು, ಹಬ್ಬ ದುಡ್ಡನ್ನೇ ಮಾಡುವಂತೆ ಹಬ್ಬಕ್ಕೆ ನೀಟಿಗೆ. ಇದ್ಯಾಕ್ಲ ಮಗ ಏನ್ ದೈಗೆ ಹಿಡ್ದಿದ್ಯಾ ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ? ಅವಯ್ಯ ಈ ಕಡೆ ಬಾ ಅವಯ್ಯ. ಯಾಕಲ ಮಗ? ಅವಯ್ಯ ಅಪ್ಪಯ್ಯ ನಮ್ಮಿಬ್ರಿಗೂ ಜಾಸ್ತಿ ಮೋಸ ಮಾಡ್ತೈತೆ. ಮೋಸ ಮಾಡ್ತೈತೆ? ಏನ್ ಮೋಸ ಮಾಡ್ತಿದ್ದಾನೋ ಅಪ್ಪಯ್ಯ? ನಾನೇನೋ ಅಪ್ಪಯ್ಯಂಗ್ ಬೈತೀನಿ ಅಂತ ಮಗ, ನೀನೆಲ್ಲ ಹಂಗೆಲ್ಲ ಬೈಬಾರ್ದು ಕಣವ. ಏ ಅವಯ್ಯ, ಅಪ್ಪಯ್ಯನ ಹತ್ರ ಎಷ್ಟ್ ಕಾಸೈತೆ ಗೊತ್ತಾ? ಏನೇ ಕಾಸ? ಅಯ್ಯೋ ಮಗ, ನಾನೇನೋ ಪಾಪ ಹೋಗ್ಲಿ ತಡ್ಕೋ, ಅದಕ್ಕೆ ಎರಡು ಕೂಲಿ ಮಾಡು ಅಂತೀನಿ. ಆ ದೇಹಕ್ಕೆ ಬರೀ ಹೊಗೆ ಬಿಟ್ಕೊಂಡು ಹೊಗೆ ಬಿಟ್ಕೊಂಡು ಒಳಗಡೆ ಏನಾಗೈತೆ ಏನ್ ಕತೆನೋ, ಅದಕ್ಕೆ ಸುಮ್ಮನೆ ಹಂಗಂತೀನಿ ಸುಮ್ಕಿರವ. ಆ ಈ ಅವನ ಹತ್ರ ಎಲ್ಲಪ್ಪ ದುಡ್ಡು ಬಂದು ನೂರು ರೂಪಾಯಿ ಕೊಡ್ತಾನೆ ದಿನಕ್ಕೆ. ಸದ್ಯ ಆಧಾರ ಆಯ್ತದ ಬಿಡು. ಬೇಳೆಕಾಳು, ತರಕಾರಿ, ಹಣ್ಣು, ಹಾಲು ಇವೆಲ್ಲ ತಗೊಬರಷ್ಟಲ್ಲಿ ಅದನ್ನು ಏನೋ ಇಷ್ಟಿಷ್ಟು ತಗೊಂಬಂದು ಇಕ್ಕೊಂತೀವಿ. ಅದಕ್ಕೆ ಎಲ್ಲಿ ಸಾಲದು ನೂರು ರೂಪಾಯಿ? ಆದ್ರೂ ನಾನು ಐವತ್ತು ರೂಪಾಯಿ ಇದೆ ಮೂವತ್ತು ರೂಪಾಯಿ ಮಿಕ್ಸಿದ್ರು ಮಿಕ್ಸ್ತೀನಿ. ಇನ್ನೇನಪ್ಪ ಅವನ ಹತ್ರ ಎಲ್ಲಿ ಬಂದು ದುಡ್ಡು ದುಡ್ಡು ಕೊಟ್ಟೆ ಕೊಡ್ತಾನೆ. ಅವ್ರ ಹತ್ರ ಹಿಡ್ಕೊಂಡು ಬಿಡಿನ ಬಿಡಿಪೆಟ್ಟಿ ಸಾಲ ಇದು ಇದು ಅನ್ಕೊಂಡು ಕುಡ್ಕೊಂಡು ಬತ್ತ. ಪೆದ್ದಿ ಅವ ನೀನು ಪೆದ್ದಿ. ಅಪ್ಪಯ್ಯ ನಮ್ಮಿಬ್ರಿಗೂ ಗೊತ್ತಾಗ್ದಂಗೆ ಇಲ್ಲಿ ಆ ಔಚಿಟ್ಟೈತೆ ದುಡ್ಡ ಗೊತ್ತಾ? ಏನಪ್ಪ ಹೇಳ್ತಿದಿ ಅಪ್ಪಯ್ಯ? ದುಡ್ಡ ಎಲ್ಲಿ ಬಚ್ಚಿಟ್ಟವನೆ? ಅಕ್ಕೆ ಅವಯ್ಯ ನಾನು ಆ ಗಿಡದ ಮಧ್ಯ ಸದ್ಯ ಕುತ್ಕೊಂಡಿದ್ದದ್ದು ಅಪ್ಪಯ್ಯ ಏನೇನ್ ಮಾಡ್ತೈತೆ ಅಂತ ನೋಡ್ತಾ ಕೂತಿದ್ದೆ. ಎಲ್ಲಿ ಬಚ್ಚಿಟ್ಟವನೆ? ನೋಡ್ದೆ ನೀನು ದಿಜಬ ಅಪ್ಪನ ಕೈಲಿ ಕಾಸಿದ್ದದ್ದು. ಇರವ ತೋರಿಸ್ತೀನಿ ಬೇಕಾರೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಗಂಡ ಮನಿ ಹಾಳ. ನಾನು ಅಯ್ಯೋ ಪಾಪ ತುಂಬಾ ಕಷ್ಟ ಪಡ್ತಾವನೆ ಹಾಗೆ ಹೀಗೆ ಅಂತ ನಾನ್ ತಲೆ ಮೇಲೆ ಹಾಕೊಂಡ್ರೆ ಇವನು ನನಗೆ ಮೋಸ ಮಾಡಿ ಅದೇಂತಗ್ಗೆ ಇನ್ನೊಂದು ಮದ್ವೆ ಆಗಿದ್ದಾನೆ ಹೇಗ, ಇನ್ನೊಂದು ಸಂಸಾರ ಉಟ್ಕೊಂಡಿದ್ದಾನೆ ಹೇಗ? ಅಪ್ಪ ನನಗೆ ಮೋಸ ಮಾಡ್ತೀಯಾ? ಇರು ಮಾಡ್ತೀನಿ ನೋಡ್ಕೋವಯ್ಯ ಹೆಂಗ್ ಮುಚ್ಚಿಟ್ಟೈತೆ ಅಂತ.
ಮಣ್ಣು ಬೇರೆ ಹಾಕಿಟ್ಟೈತೆ. ಅಯ್ಯೋ ಮಗ, ನೀನ್ ಹೇಳ್ದಂಗೆ ದಿಟಕಲ. ಅಯ್ಯೋ, ಎತ್ಕೊಳ್ಳ ದುಡ್ಡ. ನೋಡ್ದಾವಯ್ಯ, ನಿನಗೆ ಹಾ ಗೊತ್ತಾಗ್ಬಾರ್ದು ಅಂತ ಎಲ್ಲೆಲ್ಲಿ ಊತಿಟ್ಟೈತೋ ಏನ್ ಕತೆನೋ. ಹಾಳಾದವನೇ ನನ್ನ ಗಂಡ. ಮಾಡ್ತೀನಿ ಕಣಯ್ಯ ನಿನ್ಗೆ, ಮಾಡ್ತೀನಿ. ನಿನ್ಗೆ ಹೆಂಗ್ ಮಾಡ್ತೀನಿ ನೋಡ್ಕೊ. ನನ್ನಿಂದನೇ ನನ್ನಿಂದನೇ ಈ ಥರ ಎಲ್ಲ ಹಾ ಕದ್ದು ಮುಚ್ಚಿ ಇಡ್ತಾ ಇದೆಯಾ? ಮಾಡ್ತೀನಿ ನಿನಗೆ, ಮಾಡ್ತೀನಿ.
ಮುಂದುವರಿತಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.